ನಮ್ಮ ಬಾಳಿಗೆ ಬೆಳಕಾಗಿ, ನಮ್ಮ ಬದುಕಿಗೆ ನಿದರ್ಶಕರಾಗಿ, ಸಮಾನತೆಯ ಸಾರವ ಬಿತ್ತಿದ ಏಕೈಕ ಗುರುವಾಗಿ ಬೆಳಗಿದ ತಾಯಿ ಆದಿಪರಾಶಕ್ತಿಯ ದಿವ್ಯಾವತಾರ ಪೂಜ್ಯನೀಯ ಅಮ್ಮನವರ ಎಂಬತ್ನಾಲ್ಕನೇ ಅವತಾರ ಶುಭ ದಿನ ಮಹೋತ್ಸವ ಮಾರ್ಚ್ ಮೂರರಂದು ನಮ್ಮ Melmaruvathur Adiparashakti SiddharPeedam ದಲ್ಲಿ ವಿಶೇಷವಾಗಿ ನಡೆಯಲಿದೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ.
OmSakthi.
ಇಷ್ಟು ವರ್ಷಗಳಿಂದ ದೇವಸ್ಥಾನಕ್ಕೆ ಬರುತ್ತಿದ್ದೇವೆ, ಆರಾಧನೆಯನ್ನು ಮಾಡುತ್ತಿದ್ದೇವೆ, ಅಮ್ಮ ನಮಗೆ ಏನು ಮಾಡಿಬಿಟ್ಟಳು ಎಂದು ನೆನೆಯಬಾರದು. ನಿನ್ನ ತೊಂದರೆಗಳ ಕಾರಣವಾಗಿ ನಿನ್ನನ್ನು ವಿನಾಶವಾಗಲು ಬಿಡದೆ ನಿನ್ನನ್ನು ಇಷ್ಟು ವರ್ಷಗಳ ಕಾಲ ಒಳ್ಳೆಯ ರೀತಿಯಲ್ಲಿ ಬಾಳುವಂತೆ ಮಾಡಿದ್ದೇನಲ್ಲವಾ, ಅದನ್ನು ನೀನು ನೆನೆದು ನೋಡು. ಯಂತ್ರವು ಸ್ವಲ್ಪ ಮಟ್ಟಕ್ಕೆ ಮಾತ್ರವೇ ಕೆಲಸವನ್ನು ಮಾಡುತ್ತದೆ. ಆಗಾಗ ಎಣ್ಣೆ ಹಾಕುತ್ತೀಯಾ, ಒರೆಸುತ್ತೀಯಾ, ಜೋಪಾನವಾಗಿ ನೋಡಿಕೊಳ್ಳುತ್ತೀಯಾ. ಅದರ ಹಾಗೆಯೇ ದೈವ ಅನುಗ್ರಹವನ್ನು ಪಡೆಯಲು ಬೇಡಿ ನಿನ್ನ ಪ್ರಯತ್ನಗಳೂ ಸಹ ಮುಂದುವರಿಯಬೇಕು. ಆರಾಧನೆ, ಭಕ್ತಿ, ಧ್ಯಾನ, ಸೇವೆ ಇವುಗಳನ್ನು ಬೆಳೆಸಿಕೊಳ್ಳಬೇಕು. ಯಾವ ಪ್ರಯತ್ನಗಳಲ್ಲಿಯೂ ಆಸಕ್ತಿ ತೋರದೆ ಅಮ್ಮನ ಮೇಲೆ ನೊಂದುಕೊಳ್ಳಬಾರದು.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.